ಆಹಾಹಾ ಆಹಾ ಆಹಾಹಾ. ಕೊಡೆಯಾಲ ಪೇಟೆಲಿ ನಂತೂರು ಶಾಲೆಯಲ್ಲಿ ನಡದತ್ತು ಹಲಸಿನ ಮೇಳಂಗಳೇ. ಕೊಡೆಯಾಲ ಪೇಟೆಲಿ ನಂತೂರ ಶಾಲೆಯಲ್ಲಿ ನಡದತ್ತು ಹಲಸಿನ ಮೇಳಂಗಳೇ. ಆಹಾಹಾ ಆಹಾ ಆಹಾಹಾ. ಕೊಡೆಯಾಲ ಪೇಟೆಲಿ ನಂತೂರ ಶಾಲೆಯಲ್ಲಿ ನಡದತ್ತು ಹಲಸಿನ ಮೇಳಂಗಳೇ. ಬಡವರ ತೀನಿದು ದೂರಿಂಡು ತಿರುಗೇಡಿ ಗೆಡು ಹಲಸು ಕಶಿ ಕಟ್ಟಿ ಮನೆ ಮಕ್ಕಳೇ. ಬಡವರ ತೀನಿದು ದೂರಿಂಡು ತಿರುಗೇಡಿ ಗೆಡು ಹಲಸು ಕಶಿ ಕಟ್ಟಿ ಮನೆ ಮಕ್ಕಳೇ. ಗೆಡು ಹಲಸು ಕಶಿ ಕಟ್ಟಿ ಮನೆ ಮಕ್ಕಳೇ. ಮಳೆಗಾಲ ಬಂದಾತು ಹೇಳಿಂಡು ಕಾಯಿಗಳ ಕೊಳವಾಲೆ ಬಿಡಕಾಗಿ ಬಾರ ಎಂದು. ಕೊಳಗಾಲ ಬಂದಾತು ಹೇಳೊಂದು ಕಾಯಿಗಳ ಕೊಳವಾಲೆ ಬಿಡಕಾಗಿ ಬಾರ ಎಂದು. ಬೆಳೆ ಹಲಸು ಬೇಕಾತು ಪೇಟೆಯವು ತೆಕ್ಕೊಂಗು ಇಳುಶೆಕ್ಕು ಬೊಡ್ಡನ ಬಳ್ಳಿ ತಂದು. ಇಳುಶೆಕ್ಕು ಬೊಡ್ಡನ ಬಳ್ಳಿ ತಂದು. ಕೊಡೆಯಾಲ ಪೇಟೆಲಿ ನಂತೂರ ಶಾಲೆಲ್ಲಿ ನಡೆದತ್ತು ಹಲಸಿನ ಮೇಳಂಗಳೇ. ನಡೆದತ್ತು ಹಲಸಿನ ಮೇಳಂಗಳೇ. ಹಪ್ಪಳದ ಕಟ್ಟಿಕ್ಕು ಹಣ್ಣುಗಳ ಬೆರಟಿಯ ತಪ್ಪತ್ತೆ ಕೊಂಡೋಕು ಪೇಟೆಯ ಜನ. ಹಪ್ಪಳದ ಕಟ್ಟಿಕ್ಕು ಹಣ್ಣುಗಳ ಬೆರಟಿಯ ತಪ್ಪತ್ತೆ ಕೊಂಡೋಕು ಪೇಟೆಯ ಜನ. ಒಪ್ಪದ ಬೇಳೆ ಹೋಳಿಗೆ ಇಕ್ಕು ಮಾರ್ಲಲ್ಲಿ ಒಪ್ಪಣ್ಣ ತಂದಿಕ್ಕು ಬಕ್ಕೆ ಜೇನ. ಒಪ್ಪಣ್ಣ ತಂದಿಕ್ಕು ಬಕ್ಕೆ ಜೇನ. ಕೊಡೆಯಾಲ ಪೇಟೆಲಿ ನಂತೂರ ಶಾಲೆಲ್ಲಿ ನಡೆದತ್ತು ಹಲಸಿನ ಮೇಳಂಗಳೇ. ನಡೆದತ್ತು ಹಲಸಿನ ಮೇಳಂಗಳೇ. ಸೊಳೆದೋಸೆ ತುಂಬ ರುಚಿ ಬೆಶಿ ಬೆಶಿಯೇ ತಿಂದಲ್ಲಿ ಕಳೆಗಟ್ಟಿ ಮೇಲಲ್ಲಿ ಜನರ ಜಾತ್ರೆ. ಸೊಳೆದೋಸೆ ತುಂಬ ರುಚಿ ಬೆಶಿ ಬೆಶಿಯೇ ತಿಂದಲ್ಲಿ ಕಳೆಗಟ್ಟಿ ಮೇಲಲ್ಲಿ ಜನರ ಜಾತ್ರೆ. ತೊಳೆಹಣ್ಣು ಜೇನಲ್ಲಿ ಅದ್ದಿಕ್ಕಿ ತಿನ್ನೆಕ್ಕು ಕೊಳಶೇಡಿ ಬಹುರುಚಿಯ ಬೇಳೆ ಮಾತ್ರೆ. ಕೊಳಶೇಡಿ ಬಹುರುಚಿಯ ಬೇಳೆ ಮಾತ್ರೆ. ಕೊಡೆಯಾಲ ಪೇಟೆಲಿ ನಂತೂರ ಶಾಲೆಲ್ಲಿ ನಡೆದತ್ತು ಹಲಸಿನ ಮೇಳಂಗಳೇ. ಬಡವರ ತೀನಿಯಿದು ದೂರೆಂಡು ತಿರುಗೇಡಿ ಗೆಡು ಹಲಸು ಕಶಿ ಕಟ್ಟಿ ಮನೆ ಮಕ್ಕಳೇ, ಗೆಡು ಹಲಸು ಕಶಿ ಕಟ್ಟಿ ಮನೆ ಮಕ್ಕಳೇ, ಗೆಡು ಹಲಸು ಕಶಿ ಕಟ್ಟಿ ಮನೆ ಮಕ್ಕಳೇ.